ದಿನಾಂಕ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಹರಿಹರ ನಗರದ ಪ್ರವಾಸಿ ಮಂದಿರದಲ್ಲಿ ನಮ್ಮ ಕರ್ನಾಟಕ ಪವರ್ ನ್ಯೂಸ್ ಒನ್ ಸುದ್ದಿ ವಾಹಿನಿಯ ವರ್ಷ ತುಂಬಿದ ಸಂಭ್ರಮಾಚರಣೆಯನ್ನ ಆಚರಿಸಲಾಯಿತು. ಹಾಗೂ ನಮ್ಮ ಸುದ್ದಿವಾಹಿನಿಯ ಸಂಪಾದಕರಾದ ಜೆಬಿ ದೇವೇಂದ್ರ ಕುಮಾರ್ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದುಕೊಂಡು ಬಂದಿರ್ತಾರೆ. ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಈ ಸಂದರ್ಭದಲ್ಲಿ ಏರ್ಪಡಿಸಲಾಗಿತ್ತು. ನಮ್ಮ ಕರ್ನಾಟಕ ಪವರ್ ನ್ಯೂಸ್ ಒನ್ ಸುದ್ದಿವಾಹಿನಿಯ ದಾವಣಗೆರೆ, ಹರಿಹರ, ರಾಣೆಬೆನ್ನೂರು.
ಇರೋದು ಒಂಥರ ಎಲ್ಲರಿಗೂ ಖುಷಿ ವಿಚಾರ. ಪಾಪ ಕಷ್ಟಜೀವಿ, ಇಷ್ಟು ವರ್ಷ ಕಷ್ಟಪಟ್ಕೊಂತಾನೆ ಚಾನಲ್ನ ಕಟ್ಟಿ ಬೆಳೆಸಿದ್ದಾರೆ. ಹರಿಹರ ಜನತೆಯೂ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಆ, ಕರ್ನಾಟಕದಲ್ಲಿರುವ ಎಲ್ಲರಿಗೂ ಈ ಸುದ್ದಿವಾಹಿನಿ ತಲುಪಲಿ ಅಂತೇಳಿ ಇಚ್ಛೆ ಪಡ್ತೀನಿ ಎಲ್ಲರಿಗೂ.
ಹರಿಹರ ಜನತೆಗೆ ಹಾಗೂ ಅಧ್ಯಕ್ಷರಾದ ಅನಿಲ್ ಅವರಿಗೆ, ಸಂಪಾದಕರಾದ ಶ್ರೀನಿವಾಸ್ ಅವರಿಗೆ, ಮಂದಾರ್ ಅವರಿಗೆ ಹಾಗೂ ಡಿ ಜಿ ಅವರಿಗೆ, ಪರಮೇಶ್ ಹಾಗೂ ತಿಪ್ಪೇಶರಿಗೆ ಒಂದ ಮಾತಿಗೆ ಅವರು ನನಗೆ ಇಷ್ಟೆಲ್ಲ ಬೆಂಬಲವಾಗಿ ಕೊಟ್ಟಿದ್ದಾರೆ. ಅದನ್ನು ನನ್ನ ಜೀವನ ಪೂರ್ತಿ ಮರೆಯೋದಲ್ಲ. ಇನ್ನೂ ಸಾಧಿಸಬೇಕಾಗಿದ್ದು ಬೇಕಾದಷ್ಟಿದೆ. ಇನ್ನು ಮುಂದೆ ಬರೋ ವರ್ಷದಲ್ಲಿ ಹೆಚ್ಚಿನ ಸಾಧನೆ ಮಾಡ್ಬೇಕನ್ನೋ ಛಲ ಜಾಸ್ತಿ ಇದೆ. ಇದಕ್ಕೆಲ್ಲ ನೀವು ಬೆನ್ನೆಲುಬಾಗಿರ್ಬೇಕು ಅನ್ನೋದು ತುಂಬ ಆಸೆ ಇದೆ. ಜಾಸ್ತಿ ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಇಷ್ಟೊತ್ತಿಗೆ ಎಲ್ಲರೂ ಮಾತಾಡಿದ್ದಾರೆ, ಸಾಕು. ನಿಮ್ಮ ನಿಮ್ಮ ಆಶೀರ್ವಾದ ಒಂದಿದ್ದರೆ ಜೀವನದಲ್ಲಿ ಏನಾದ್ರು ಸಾಧಿಸ್ಬೋದು ಅಂತ ಹೇಳ್ಬೋದು ಅಷ್ಟೇ.
ಕರ್ನಾಟಕ ಪವರ್ ನ್ಯೂಸ್ ಒನ್ ಸುದ್ದಿವಾಹಿನಿಯ ಸಂಪಾದಕರಾದಂಥ ನಮ್ಮ
ದಿನ ಕರ್ನಾಟಕ ಪವರ್ ನ್ಯೂಸ್ ಪ್ರಥಮ ವರ್ಷವನ್ನು ಪೂರೈಸಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಅದರ ಜೊತೆಗೆ ಆ ಕರ್ನಾಟಕ ಪವರ್ ನ್ಯೂಸ್ ಸುದ್ದಿವಾಹಿನಿಯ ಸಂಪಾದಕರಾದಂಥ ದೇವೇಂದ್ರಪ್ಪನವರು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಮೊದಲನೇದಾಗಿ ಅವರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹಾಗೂ ನಮ್ಮೆಲ್ಲ ಪತ್ರಿಕಾ ಮಿತ್ರರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸಾಮಾಜಿಕ ಮಾಧ್ಯಮ ಕ್ಷೇತ್ರದಲ್ಲಿ ಕರ್ನಾಟಕ ಪವರ್ ನ್ಯೂಸ್ ಸುದ್ದಿವಾಹಿನಿ ತನ್ನದೇ ಆದ ಒಂದು ಸುದ್ದಿಯ ಮೂಲಕ ಜನಸಾಮಾನ್ಯರ ಧ್ವನಿಯಾಗಿ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಸುದ್ದಿಯನ್ನು ಬಿತ್ತರಿಸುವ ಮೂಲಕ ಹರಿಹರ ಮತ್ತು ದಾವಣಗೆರೆ ಹಾಗೂ ರಾಣೆಬೆನ್ನೂರು ತಾಲೂಕಿನಲ್ಲಿ ತನ್ನದೇ ಆದ ಒಂದು ಛಾಪನ್ನು ಮೂಡಿಸ್ತಕ್ಕಂಥ ಸುದ್ದಿವಾಹಿನಿ ಅಂತ ಹೇಳಿದ್ರೆ ಅದು ಕರ್ನಾಟಕ ಪವರ್ ನ್ಯೂಸ್ ಸುದ್ದಿವಾಹಿನಿ. ಸಾಮಾಜಿಕ ಮಾಧ್ಯಮ ಕ್ಷೇತ್ರ ಇವತ್ತಿನ ದಿನದಲ್ಲಿ.
ಹಲವು ಸವಾಲ ಸವಾಲುಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಮೊದಲನೇದಾಗಿ, ನಾವು ನಮ್ಮ ಒಂದು ಸುದ್ದಿವಾಹಿನಿಯ ಮೂಲಕ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಸುದ್ದಿನೇ ಇರ್ಬೋದು ಅಥವಾ ಭ್ರಷ್ಟ ವ್ಯವಸ್ಥೆಯ ವಿರುದ್ಧವಾದ ಒಂದು ಸುದ್ದಿ ಏನೇ ಇರ್ಬೋದು, ಬಿತ್ತರಿಸಿದಾಗ ಆ ಸುದ್ದಿ ಅತಿ ಹೆಚ್ಚು ಜನರಿಗೆ ತಲುಪಿದೆ ಅಂತ ಗೊತ್ತಾದಾಗ ನಮ್ಮ ಒಂದು ಮಾಧ್ಯಮ ಕ್ಷೇತ್ರದಲ್ಲೇ ಇರ್ತಕ್ಕಂಥವ್ರು ನಮಗೆ ವಿರೋಧಿಗಳಾಗ್ತಾರೆ. ನಮ್ಮನ್ನ ಏನು ನಾವು ಸಾಮಾಜಿಕ ಮಾಧ್ಯಮ ಮಾಧ್ಯಮ ಕ್ಷೇತ್ರದಲ್ಲಿ ನಾವು ಸುದ್ದಿ ಬಿತ್ತರಿಸ್ತೀವಿ, ಅವರ ದೃಷ್ಟಿಯಲ್ಲಿ ನಕಲಿ ಮತ್ತು ಅಸಲಿ ಅನ್ನೋ ಒಂದು ವಿಚಾರ ಉಟ್ಕೊಳ್ಳುತ್ತೆ.
ಹಾವೇರಿ, ಮೈಸೂರು, ಚಿತ್ರದುರ್ಗ, ಶಿವಮೊಗ್ಗ, ಬೆಳಗಾವಿ ಹೀಗೆ ಎಲ್ಲ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಉತ್ತಮವಾದ ವರದಿ ನೀಡೋದ್ರ ಜೊತೆಗೆ ಜನರ ಪ್ರೀತಿಯನ್ನ ಗಳಿಸಿದೆ. ಜನಪರವಾದಂಥ ಕೆಲಸ ಕಾರ್ಯಗಳ ನಿಮಿತ್ತ ಯಾವುದೇ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳದೆ ಜನರಿಗೆ ಅನುಕೂಲವಾಗುವ ನಿಟ್ಟಲ್ಲಿ ಕಾಮಗಾರಿಗಳನ್ನು ನಿರ್ವಹಿಸುವಂತೆ ಅಧಿಕಾರಿಗಳಿಗೆ ಬಿಗಿಪಟ್ಟು ಹಾಕಿ ಸಮಯಕ್ಕೆ ಸರಿಯಾಗಿ ಕಾರ್ಯಗಳು ನಡೆಯುವಂತೆ ನೋಡಿಕೊಳ್ಳುವಲ್ಲಿ ನಮ್ಮ ಸುದ್ದಿವಾಹಿನಿ ಪ್ರಯತ್ನ ಪಡೋ ನಿಟ್ಟಲ್ಲಿ ಮುಂಚೂಣಿಯಲ್ಲಿರುತ್ತೆ. ಹಾಗಾಗಿ ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರು, ಸುದ್ದಿವಾಹಿನಿಯ ಸ್ನೇಹಿತರು, ನಮ್ಮ ಸಂಪಾದಕರಾದಂಥ ರಾಷ್ಟ್ರ ಪ್ರಶಸ್ತಿ ವಿಜೇತರು ಜೆಬಿ ದೇವೇಂದ್ರ ಕುಮಾರ್ ಅವರಿಗೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ತಾವು ಜನಪರವಾದ ಕೆಲಸ ಕಾರ್ಯಗಳನ್ನ ಮಾಡುವಲ್ಲಿ ಯಶಸ್ವಿಯಾಗಿರಿ ಹಾಗೂ ನಿಮ್ಮ ಕರ್ನಾಟಕ ಪವರ್ ನ್ಯೂಸ್ ಒನ್ ಸುದ್ದಿವಾಹಿನಿಯ ಇನ್ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಸಾರ್ವಜನಿಕರ ಪರವಾದಂತ ಉತ್ತಮ ಸುದ್ದಿಗಳನ್ನ ಮಾಡುತ್ತಾ ಸಾರ್ವಜನಿಕರ ಸೇವೆಯಲ್ಲಿ ನಿಮ್ಮನ್ನ ತೊಡಗಿಸಿಕೊಂಡು ಉತ್ತಮ ಸಾಧನೆಯನ್ನ ಮಾಡೋ ನಿಟ್ಟಲ್ಲಿ ಮುಂದಿನ ದಿನಮಾನಗಳನ್ನ ನೀವು ಹೆಚ್ಚು ಕೀರ್ತಿ ಪ್ರಶಸ್ತಿಗಳನ್ನ ತಾವು ಪಡೆಯುವಂತಾಗ್ಲಿ ಅಂತ ಹಾರೈಸಿದ್ರು.
ಹರಿಹರ ನಗರದಲ್ಲಿರ್ತಕ್ಕಂಥ ಪ್ರವಾಸಿ ಮಂದಿರದಲ್ಲಿ ಇವತ್ತಿನ ದಿನ ಕರ್ನಾಟಕ ಪವರ್ ನ್ಯೂಸ್ ಚಾನೆಲ್ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತ ದೇವೇಂದ್ರಪ್ಪ ಸರ್ ಅವರಿಗೆ ಶುಭಾಶಯ ಹೇಳ್ತಾ ಇದ್ದೀನಿ, ನಾನು ಶುಭಾಶಯ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಯೂಟ್ಯೂಬ್ ಚಾನೆಲ್ ವರದಿಗಾರರಿರ್ಬೋದು, ಪತ್ರಿಕಾ ಮಿತ್ರರಿರ್ಬೋದು, ಆಮೇಲೆ ಸಂಘ ಸಂಸ್ಥೆಯ ಮುಖಂಡರಿರ್ಬೋದು, ಎಲ್ಲರೂ ಆಗಮಿಸಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಬರಬೇಕಿತ್ತು, ಕಾರಣಾಂತರದಿಂದ ಯಾರೂ ಬಂದಿಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮನ ನಮ್ಮ ಹರಿಹರದಲ್ಲಿ ಇಟ್ಕೊಂಡಿರೋದಕ್ಕೆ ನಮಗೆ ತುಂಬ ಸಂತೋಷವಾಗ್ತಿದೆ. ಈಗ Karnataka power news channel YouTube ಏನಿದೆಯಲ್ಲ, ಹರಿಹರ ನಗರದಲ್ಲಿ ಬಹಳ ಹೆಸರು ವಾಸಿಯಾಗಿದೆ. ಅದು ಹೇಗಪ್ಪ ಅಂದರೆ, ಹಿಂದೆಲ್ಲ ಇದ್ದಂಥ ಚಾನಲ್ಗಳನ್ನ ಎಲ್ಲ ಒಂದು ಕಡೆಗೆ ಹಾಕಿ ಇದೇನೋ ಶತದಿನೋತ್ಸವದತ್ತ ಮುಂದೋಗ್ತಿದೆ ಅಂತ ಹೇಳ್ತಾರಲ್ಲ, ಆ ಥರ ಮುನ್ನುಗ್ತಾ ಇದೆ. ಹಂಗಾಗಿ ಈಗ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ ಕರ್ನಾಟಕ ಪವರ್ ನ್ಯೂಸ್ ಚಾನೆಲ್. ಇನ್ನು ಹೆಚ್ಚಿನದಾಗಿ ಆ ಚಾನೆಲ್ಗೆ ಹೆಚ್ಚಿನದಾಗಿ ಪ್ರೋತ್ಸಾಹ ಸಿಗಲಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಅದೇ ರೀತಿಯಾಗಿ ರಾಷ್ಟ್ರ ಪ್ರಶಸ್ತಿ ಅನ್ನೋದು ಯಾರಿಗೂ ಕೂಡ ಅಷ್ಟು ಸುಲಭವಾಗಿ ಸಿಗಲ್ಲ. ಇವರು ಎಲ್ಲ ರಂಗದಲ್ಲೂ ತಾವು ಏನನ್ನೋದನ್ನ ತೋರಿಸ್ಕೊಂಡಿದ್ದಾರೆ ದೇವೇಂದ್ರಪ್ಪನವರು. ಹಾಗಾಗಿ ಈ ಪ್ರಶಸ್ತಿ ಅವರಿಗೆ ಸಿಕ್ಕಿದೆ. ಅದು ನಮ್ಮ ದಾವಣಗೆರೆ ಜಿಲ್ಲೆ ಅಂತ ಹೇಳೋದಕ್ಕೆ ನಮ್ಗೆ ಹೆಮ್ಮೆ ಆಗ್ತಿದೆ.
ಅದ್ರ ಜೊತೆಗೆ ರಾಷ್ಟ್ರ ಪ್ರಶಸ್ತಿ ಅವ್ರಿಗೆ ಆ, ಚುಟುಕುಗಳು, ಸಣ್ಣ ಚುಟುಕುಗಳು ಅನ್ನೋ ಒಂದು ಇದರಲ್ಲಿ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕೈತಿ. ಆ ಖುಷಿಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದು ನಮಗೆ ಬಹಳ ಹೆಮ್ಮೆಯಾದ ವಿಷ- ಆ, ಸಂಗತಿ ಈ ಟೈಮಲ್ಲಿ. ಯಾಕಂದ್ರೆ ನಮ್ಮ ಪತ್ರಕರ್ತರ ಧ್ವನಿ ಸಂಘಟನೆಯಲ್ಲಿ ಒಂದು ಬರಹಗಾರ, ಕತೆ ಕತೆ ಬರಹಗಾರ, ಆಮೇಲೆ ಚುಟುಕು ಬರಹಗಾರ ನಮ್ಮ ಜ- ನಮ್ಮ ಜೊತೆ ಇದ್ದಾರೆ ಅಂದ್ರೆ ನಮಗೊಂದು ಹೆಮ್ಮೆಯ ವಿಚಾರ. ನಾನು ಹೇಳೋ ಪ್ರಕಾರ ಹೆಮ್ಮೆಯ ವಿಚಾರ. ಅದರ ಜೊತೆಗೆ ಒಂದು ಚಾನೆಲ್ ಅನ್ನು ನಡೆಸ್ತಾ ಇದ್ದಾರೆ ಇವರು ಸಂಪಾದಕರಾಗಿ. ಆ, ಈ ಇವತ್ತಿನ ದಿವಸ ನಾಲ್ಕು ಸಾವಿರ ಆ, ಜನ ವ್ಯೂವರ್ಸ್ ಇದಾರಲ್ಲ, ನಾಲ್ಕು ಸಾವಿರ, ನಾಲ್ಕು ಲಕ್ಷ ಜನ ವ್ಯೂವರ್ಸ್ ಇದ್ದಾರೆ ಹೆಚ್ಚು ಕಡಿಮೆ.
ಮಾಹಿತಿಗಾರ ಪತ್ರಿಕೆಯ ಸಂಪಾದಕರಾದಂಥ ಶ್ರೀನಿವಾಸ್ ಅವರು ಅವರಿಗೆ ಶಾಲು ಹೊದಿಸುವ ಮೂಲಕ ಗೌರವಿಸಬೇಕಂತೇಳಿ ಕೇಳ್ತೀವಿ. ಅದೇ ರೀತಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದಂಥ ಕಣ್ವಿ ಅವರು ಹಾರ ಹಾಕ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತೀವಿ. ಬನ್ನಿ, ಈ ಕಡೆ. ನಿಮಗೆ ಮಾತಾಡಕ್ಕೆ ಮಾತಾಡಲಿ ಅಂತೀರಿಪ್ಪ. ಬರಪ್ಪ. ಮುಂದಿನ ಎ ಬಿ ಸುದ್ದಿವಾಹಿನಿಯ ಜಾಕೀರ್ ಅವರು ಬಂದಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ.
ಫೋನ್ ಇದು.
ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ ವರದಿ L Tippesh, Karnataka power news one, Harihara.